ಎಲ್ಲ ಕಡೆ ಪೂಜಾ ಪುನಸ್ಕಾರಗಳು ನಡೀತಾ ಇದೆ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಬೇಕು ಅಂತ ಬಹಳ ಪ್ರಮುಖವಾಗಿ ಇವತ್ತು ಕರ್ಗೆ ಮತ್ತೆ ರಾಹುಲ್ ಗಾಂಧಿ ಒಂದು ಫೈನಲ್ ತೀರ್ಮಾನ ಮಾಡ್ತಾರೆ ಅನ್ನೋಂಥದ್ದು ಚರ್ಚೆ ಆಗ್ತಾ ಇದೆ ಸರ್ ನನಗೆ ಇವತ್ತು ಪೂಜೆ ಮಾಡೋದು ಮುಖ್ಯ ಅಲ್ಲ ನಾನು ಜೈಲಿಗೆ ಹೋದಾಗ ಆ ನನ್ನ ತಾಯಿಂದಿರು ಇಡೀ ರಾಜ್ಯದಲ್ಲಿ ತಾಯಂದಿರು ಯುವಕರು ಹಿರಿಯರು ದೇವಸ್ಥಾನದ ಅರ್ಚಕರು ಎಲ್ಲ ಕೂಡ ನಾನು ಜೈಲಲ್ಲಿಂದ ಯಾವತ್ತು ಈಚೆ ಬರ್ತೀನಂತ ಅವತ್ತು ದುಡಿದಂಥ ಶ್ರಮ ಪಟ್ಟಿದ್ದೀಯಲ್ಲ ಅದನ್ನು ನಾನು ಬರಲಿಕ್ಕೆ ಸಾಧ್ಯ ಇಲ್ಲ ಇದು ಮುಖ್ಯ ಅಲ್ಲ ಆಮೇಲೆ ನಾನು ಜೈಲಿಂದ ಈಶೆ ಬಂದಾಗ ಆ ಬಿ ಜೆ ಪಿ ಬಿಸಿಲಿ ಆ ಬಿ ಜೆ ಪಿ ಸರ್ಕಾರದಲ್ಲಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇದೆ ಈ ರಾಜ್ಯದಲ್ಲಿ ಅಷ್ಟಿದ್ರೂ ಕೂಡ ಪೊಲೀಸವರು ಥ್ರೆಟನ್ ಮಾಡಿದ್ರು ರಕ್ಷಣಾ ವೇದಿಕೆ ಧಾರಾಣಗೊಳ್ಳೋದಕ್ಕೆ ಹೋಗಿ ಅವನು ಅವ್ರು ಥ್ರೆಟರ್ ಮಾಡ್ತಾನೆ ಹೇ ನೀವು ಮಾಡಬೇಡ ಅಂತ ಬೇರೆಯವ್ರು ಮಾಡ್ತಾರೆ ಚೀಫ್ ಮಿನಿಸ್ಟರು ಆಗಿ ನನ್ನ ಜೊತೆಯಲ್ಲಿದ್ದಂಥ ಕುಮಾರಸ್ವಾಮಿ ಚಟ್ಪಣದಲ್ಲಿ ಅವ್ರನ್ನ ಸ್ಟೇಟ್ಮೆಂಟ್ ಮಾಡ್ತಾರೆ ಬೇರೆ ಬೇರೆಯವ್ರನ್ನ ಸ್ಟೇಟ್ಮೆಂಟ್ ಮಾಡ್ತಾರೆ ಕೆಲವು ಸ್ವಾಮಿಗಳು ಬರಲೇ ಇಲ್ಲ ಕೆಲವು ಸ್ವಾಮಿಗಳು ಬಂದರು ಭಾಳ ಜನ ಎಲ್ಲ ಬಂದು ಬೇರೆ ಎಲ್ಲ ಬಂದು ಮನೆಗಳಿಗೆ ಬಂದು ನನ್ನ ಮನೇಲಿ ನನ್ನ ವೈಫ್ ಹತ್ರ ನನ್ನ ಮಕ್ಕಳ ಹತ್ರ ಎಲ್ಲ ಮಾತಾಡ್ಕೊಂಡು ಹೋಗಿದ್ದೆಲ್ಲ ಇದೆ ಅವತ್ತೆಲ್ಲ ಪೂಜೆ ಮಾಡ್ಕೊಂಡು ಅರ್ಕೆ ಇನ್ನೂ ನಾನು ತಿರ್ಕೆ ತಿರ್ಸೋಕಾಗ್ತಾಯಿಲ್ಲ ಎಷ್ಟೋ ಅರ್ಕೆಗಳು ಆವತ್ತು ಮುಖ್ಯ ಇವತ್ತು ಬಿಡಿ ಇವತ್ತಿನ ನನ್ನ ಡೆಪ್ಯಿ ಸಿ ಎಮ್ ಆಗಿದ್ದೀನಿ ಪಕ್ಷದ ಅಧ್ಯಕ್ಷ ಇದ್ದೀನಿ ಬೇರೆ ವಿಚಾರ ಆ ಕಷ್ಟ ಕಾಲದಲ್ಲಿ ಎಷ್ಟೋ ಜನ ಚಪ್ಪಲಿ ಹಾಕಿರಲಿಲ್ಲ ನಂಗೆ ಇವತ್ತು ನನ್ನ ನೆನಪಿದೆ ಕೆಲವರೆಲ್ಲ ಜೈಲ್ ಹತ್ರ ಬಂದು ಕಾಯ್ಕೊಂಡು ನಿಂತ್ಕೊಳ್ಳೋರು ನನ್ನ ಹೊರಗಡೆ ಬರಬೇಕಾರೆ ಇಡಿ ಆಫೀಸ್ ಹತ್ರ ಬಂದು ಕಾಯ್ಕೊಂಡಿರೋರು ಇಡಿ ಕೋರ್ಟ್ ಹತ್ರ ಬಂದು ಕಾಯ್ಕೊಂಡು ಕೂತಿರೋರು ಚಪ್ಪಲಿನೇ ಅವ್ರದ್ದು ಇಲ್ಲ ಅಂಥವರೆಲ್ಲ ಡೆಲ್ಲಿಗೆ ಫ್ಲೈಟಲ್ಲಿ ಬಂದು ನನ್ನ ಮಕ ತೋರಿಸ್ಬೇಕು ಅಂತ ನನಗೆ ಆತ್ಮಧೈರ್ಯ ಕೊಟ್ಟರಲ್ಲ ಅದು ದೊಡ್ಡದು ಸರ್ ಇವತ್ತು ಫೈನಲ್ ಆಗುತ್ತೆ ಫೈನಲ್ ಆಗುತ್ತೆ ಅದು ನನಗೆ ಗೊತ್ತಿಲ್ಲಪ್ಪ ನಾನೇನು ಕೇಳಿಲ್ಲ ನನಗೆ ನಾ ಚೀಫ್ ಮಿನಿಸ್ಟ್ರ್ ಮಾಡಿ ಅಂತಲೂ ನಾನು ಇದು ನಮ್ಮ ಐದಾರು ಜನದ ಗುಟ್ಟಿನ ವ್ಯಾಪಾರ ನಾನು ಇದನ್ನು ಬೈರೋಂಗಾಗಿ ನಾನು ಮಾತಾಡೋದು ನಾನು ನಮ್ಮಿರೋದು ನಮ್ಮ ನಮ್ಮ ಆತ್ಮಸಾಕ್ಷಿ ನಮ್ಮ ಆತ್ಮಸಾಕ್ಷಿಲಿ ನಾವೆಲ್ಲ ಕೆಲಸ ಮಾಡಬೇಕು ನನಗೆ ಪಕ್ಷಕ್ಕೆ ಯಾವ ಥರದ ಮುಜುಗರ ತರೋಕ್ಕೂ ನನಗೆ ಇಷ್ಟ ಇಲ್ಲ ಪಕ್ಷನ ವೀಕ್ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ ಪಕ್ಷ ಇದ್ದರೆ ನಾವು ಕಾರ್ಯಕರ್ತ ಇದ್ದರೆ ನಾವು ಸೊ ನಮ್ಮ ನಾಯಕರುಗಳಿಗೆ ನಮ್ಮ ಸಿ ಎಮ್ ಹೇಳಿದ್ದಾರೆ ಅವರು ಹಿರಿಯರು ಅವರು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವ್ರಿಗೂ ನಾವು ಏಳುವರೆ ವರ್ಷ ಈಗಾಗಲೇ ಮುಗಿಸಿದ್ದಾರೆ ಇನ್ನ ನೆಕ್ಸ್ಟ್ ಬಜೆಟು ಮಂಡಿಸ್ತೀನಿ ಅಂತ ಹೇಳ್ತಾರೆ ಭಾಳ ಸಂತೋಷ ಆಪೋಸಿಷನ್ ಲೀಡರ್ ಆಗಿದ್ದಾರೆ ಅವರು ದುಡಿದಿದ್ದಾರೆ ಅವರು ಪಕ್ಷ ಕಟ್ಟಿದ್ದಾರೆ ಸೊ ನಾವೆಲ್ಲ ಸೇರಿ ಮುಂದಕ್ಕೆ 28 ಗುರಿ ನೋಡಿ 29 ಗುರಿ ಅನ್ನು ನಾವು ನೋಡಬೇಕು ಅದು ನಮ್ಮ ಬಹಳ ಮುಖ್ಯ ಸರ್ ಸಿಎಂ ಆಗಿ ನೋಡಬೇಕು ಅಂತ ಜಿಲ್ಲೆಯಲ್ಲಿ 4ಕ್ಕೆ 4 ಅನ್ನುವಂತ ವಿಶ್ವಾಸ ಇದೆಯಾ ಸರ್ ನಿಮಗೆ ನಿಮ್ಮನ್ನ ಸಿಎಂ ಆಗಿ ನೋಡಬೇಕು ಅಂತ ಜಿಲ್ಲೆಯಲ್ಲಿ 4ಕ್ಕೆ 4 ಕಾಂಗ್ರೆಸ್ ಗೆ ಕೊಟ್ಟಿದ್ದಾರೆ ಸರ್ ಜಿಲ್ಲೆ ಜನ ನಾನು ಯಾರ್ನು ಕೇಳಿಲ್ಲಪ್ಪ ನಾನು ಕೇಳಿಲ್ಲ ನಾನು ಎಲೆಕ್ಷನ್ ಟೈಮಲ್ಲಿ ಮಾದೇವಪ್ಪನ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಕೇಳಿದ್ದೀನಿ ನಾನು ಏಯ್ ನನ್ನ ಮಕ್ಕ ನೋಡ್ರಿ ಅಂತಲೂ ನಾನು ಕೇಳಿದ್ದೀನಿ ಎಲ್ಲರನ್ನೂ ಕೇಳಿದ್ದೀನಿ ಮಂಡ್ಯ ಕೇಳಿದ್ದೀನಿ ಎಲ್ಲ ಕೇಳಿದ್ದೀನಿ ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ ಜನ ಓಟ್ ಕೊಟ್ಟವ್ರೆ ಎಲ್ಲರೂ ಸಾಮೂಹಿಕವಾಗಿ ಕೊಟ್ಟವ್ರೆ ನಾನು ಒಬ್ಬನೇ ಅಂತ ಅಲ್ಲ ಎಲ್ಲ ನೂರ ಇನ್ನೂರ ಇಪ್ಪತ್ತ್ನಾಲ್ಕು ಜನದ ಕ್ಷೇತ್ರದಲ್ಲೂ ಕೂಡ ಕಾರ್ಯಕರ್ತರು ನಮ್ಕಿನ್ನ ಕಾರ್ಯಕರ್ತರು ಪ್ರಾಣ ಕೊಟ್ಟು ಈ ಸರ್ಕಾರ ತಂದಿರೋರು ಕಾರ್ಯಕರ್ತರು ಆಮೇಲೆ ನೆಕ್ಸ್ಟ್ ಲೀಡ್ರ್ಗಳು ಎಮ್ ಎಲ್ ಎಗಳು ಫಲಾನುಭವಿಗಳು ಬಟ್ ಏನು ಇಲ್ವಲ್ಲ ನೋಡಿ ಇವರಿಗೆಲ್ಲ ಇಲ್ಲವಲ್ಲ ಇವ್ರಿಗೆ ಯಾವ ಅಧಿಕಾರ ಕೊಟ್ಟಿಲ್ವಲ್ಲ ಇವರಿಗೆಲ್ಲ ಎಲ್ಲ ಬಾವುಟ ಕಟ್ಟಿರೋರು ಬಡದ್ ಬಡದಾಡಿರೋರು ಕೇಸ್ ಹಾಸ್ಕೊಂಡಿರೋರು ಎಲ್ಲ ಇವರೇ ಈಗ ಮೇಕೆದಾಟು ಯಾತ್ರೆ ಇವರೆಲ್ಲ ಮೇಕೆದಾಟು ಯಾತ್ರೆಯಲ್ಲಿ ಪಾಪ ಯಾರೂ ಇರಲಿಲ್ಲ ಎಲ್ಲ ಬೇಡ ಅಂದ್ಬಿಟ್ರು ಏಯ್ ನಡೀತೀನಂತ ನಾನೇ ತೀರ್ಮಾನ ಮಾಡಿದೆ ನಾನು ಸಿದ್ದರಾಮಯ್ಯ ಇಬ್ಬರು ತೀರ್ಮಾನ ಮಾಡಿದೆ ಹಗಲು ರಾತ್ರಿ ಇವರೆಲ್ಲ ಎಷ್ಟು ಶ್ರಮಪಟ್ಟು ಊಟ ತಿಂಡಿ ನೀರು ಕೊಟ್ಟು ಹೆಜ್ಜೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋಯ್ ಹೋರಾಟ ಮಾಡಿದದಕ್ಕೆ ಇವತ್ತು ನ್ಯಾಯಾಲಯ ಇವ್ರ ಪರವಾಗಿ ತೀರ್ಪು ಕೊಟ್ಟಿದ್ದಾರೆ

ನನ್ ಯಾಕೆ ಹೋದ್ರಿ ಅಂತ ನನ್ ಕೇಳಕ್ ಹೋಗ್ತಾ ನನ್ಗೆ ಅವಶ್ಯಕತೆ ನಾನು ಅದನ್ನ ಮಾತಾಡಕ್ ಹೋಗ್ಲಿ ನೀವೆಲ್ಲ ಏನೇನ ಬರ್ದಿದ್ದೀರಿ

ಸದಾನಂದ ಗೌಡ್ರದಾಗ್ಲಿ ರಾಯರಡ್ ಇದಾಗ್ಲಿ ಇನ್ನೊಬ್ಗಾಗ್ಲಿ ನಾನು ಯಾರಿಗೂ ನಾನು ರಿಪ್ಲೈ ಮಾಡೋಕ್ಕೆ ತಯಾರಿಲ್ಲ ನಾನು ಅವ್ರು ಯಾರಿಗೂ ಸ್ಪೋಕ್ಸ್ಮೆನ್ ಅಲ್ಲ ಕೂಡ